ಕರ್ನಾಟಕ ಬಂದ್ಗೆ ಕರವೇ ಸಿಂಹ ಸೈನ್ಯ ಬೆಂಬಲ. ಬೈಕ್ ರ್ಯಾಲಿ ಮುಖಾಂತರ ಪ್ರತಿಭಟನೆಗೆ ಕಿಚ್ಚು ಹಚ್ಚಿದ ಕರವೇ ಸಿಂಹ ಸೈನ್ಯ. ರಾಜ್ಯಾಧ್ಯಕ್ಷ ಜಿಎನ್ ಶ್ರೀನಿವಾಸ್ ಗೌಡರ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವ ಪ್ರತಿಭಟನಾ ರ್ಯಾಲಿ ಕಲ್ಕೇರಿಯ ಕೇಂದ್ರ ಕಚೇರಿಯಿಂದ ಹೊರಮಾವು ಸಿಗ್ನಲ್ವರೆಗೆ ಪ್ರತಿಭಟನೆ ರ್ಯಾಲಿ. ಬಳಿಕ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ತೆರಳಿದ ಸಿಂಹ ಸೈನ್ಯ ಪಡೆ.
ಮಹದಾಯಿ ಯೋಜನೆ, ಕಳಸಾ ಬಂಡೂರು ಯೋಜನೆ, ಕಳಸಾ ಬಂಡೂರು ಯೋಜನೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯಕ್ಕೆ, ಸಿ.ಎನ್. ಶ್ರೀನಿವಾಸ್ ಗೌಡ್ರಿಗೆ, ಸಿ.ಎನ್. ಶ್ರೀನಿವಾಸ್ ಗೌಡ್ರಿಗೆ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಕರವೇ ಸಿಂಹ ಸೈನ್ಯಕ್ಕೆ, ಕರವೇ ಸಿಂಹ ಸೈನ್ಯಕ್ಕೆ, ಶ್ರೀನಿವಾಸ್ ಗೌಡ್ರಿಗೆ.
ಸರ್ಕಾರ ಸರ್ಕಾರ ಒಂದೇ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಎಂಇಎಸ್ ಸಂಘಟನೆಯನ್ನು ವಿರೋಧಿಸಬೇಕು, ವಿರೋಧ. ಇವತ್ತು ಏನು ಕರ್ನಾಟಕದಲ್ಲಿ ಪದೇ ಪದೇ ಎಂಇಎಸ್ ಮತ್ತು ಶಿವಸೇನೆಯ ಪುಂಡರ ಅಟ್ಟಹಾಸ ಏನ್ ಮೆರೀತಾ ಇದ್ದಾರೆ, ಇಷ್ಟೆಲ್ಲ ನಮ್ಮ ಕನ್ನಡಿಗರ ಮೇಲೆ, ಕನ್ನಡಿಗರ ಒಂದು ಕಂಡಕ್ಟರ್ ಮೇಲೆ ಹಲ್ಲೆಯಾಗಿ, ಮತ್ತೆ ಕರ್ನಾಟಕದಲ್ಲಿ ಕನ್ನಡ ಮಾತಾಡಬೇಡ, ಮರಾಠಿ ಮಾತಾಡು ಅಂತ ಹೇಳುವಂತಹ ಒಂದು ಬೇಜವಾಬ್ದಾರಿ ಹೇಳಿಕೆ ಮತ್ತು ಅಯೋಗ್ಯರಿಗೆ ಎಷ್ಟು ದಮ್ಮು ತಾಕತ್ತಿರಬಹುದು. ಇವತ್ತು ತಿಂತಾ ಇರೋದು ಕರ್ನಾಟಕದಲ್ಲಿ ಅನ್ನ, ತಿಂತ ಬದುಕಲಿಕ್ಕೆ ಜಾಗ ಕೊಟ್ಟಿರೋದು ಕರ್ನಾಟಕದಲ್ಲಿ. ಅಂತವ್ರು ಇವತ್ತು ಕರ್ನಾಟಕದಲ್ಲಿ ಯಾರೋ ಮರಾಠಿಗರು ಬಂದು ಮರಾಠಿಯಲ್ಲಿ ಮಾತಾಡಿ ಅಂತೇಳಿ ಮತ್ತೆ ಹಲ್ಲೆ ಮಾಡಿ ಇವತ್ತು ಅವ್ರಿಗೆ ಪೋಕ್ಸೋ ಕಾಯ್ದೆ ಹಾಕಿದ್ದಂತಹ ಒಂದು ಪ್ರಕರಣ ಇವತ್ತು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಾವೊಬ್ಬ ಹೋರಾಟಗಾರರು ಇರೋದಕ್ಕೋಸ್ಕರ ಇವತ್ತು ನಾವು ಅದನ್ನ ಕೈಗೆತ್ಕೊಂಡು ನಾವು ಹೋರಾಟ ಮಾಡಿದ್ದ ಆದ್ಮೇಲೆ ಆ ಪ್ರಕರಣವನ್ನ ಹಿಂಪಡೆಯುವಂತ ಒಂದು ಕೆಲಸ ಮಾಡಿದ್ರು. ಹಾಗಾಗಿ ಇಂಥ ಪ್ರಕರಣಗಳು ಸಾವಿರಾರು ಪ್ರಕರಣಗಳು ಇವತ್ತು ಪ್ರತಿ ಸಾರಿನೂ ಹೋರಾಟಗಾರರು ಬರ್ಲಿಕ್ಕಾಗಲ್ಲ. ಈ ಒಂದು ಕರ್ನಾಟಕ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಇವತ್ತು ಮೇಕೆದಾಟು ಯೋಜನೆಗೋಸ್ಕರ ಇವತ್ತಿನ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮ ಹತ್ರ ಮತಭಿಕ್ಷೆಯನ್ನು ಬೇಡಿ, ನಾವು ನಿಮಗೆ ಮೇಕೆದಾಟು ಯೋಜನೆಯನ್ನ ಕೊಡ್ತೀವಿ, ನಿಮ್ಗೆ ಮೇಕೆದಾಟು ಯೋಜನೆ ನಮ್ಮ ಸರ್ಕಾರ ಬಂದ ಕೂಡಲೇ ಕೈಗೆತ್ಕೊಂತೀವಿ ಅಂತ ಹೇಳಿದ್ರು. ಸರ್ಕಾರ ಬಂದು ವರ್ಷಗಳು ಕಳೀತು. ಇವತ್ತಿನ ತನಕ ಪ್ರತಿ ವರ್ಷಕ್ಕೆ 2 ಬಾರಿ 3 ಬಾರಿ ಬೆಲೆ ಏರಿಕೆ ಮಾಡೋದು ಬಿಟ್ಟು ಜನರಿಗೆ ಹೊರೆಯಾಗಿದ್ದಾರೆ ಬಿಟ್ರೆ ನಮಗೆ ಯಾವುದೇ ಒಂದು ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸದಲ್ಲಿ ಇವತ್ತಿನ ಸರ್ಕಾರ ವಿಫಲವಾಗಿದೆ. ನಾಚಿಕೆಗೇಡಿನ ಸರ್ಕಾರ, ನಿದ್ದೆಗೆ ಜಾರಿದಂತ ಸರ್ಕಾರ, ಇವು ಮಂಪ್ರನಲ್ಲಿರುವಂತಹ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಪ್ರತಿ ಸಾರಿ 1 2 ಅಲ್ಲ ಸಮಸ್ಯೆಗಳು ಈ ಕರ್ನಾಟಕದಲ್ಲಿರುವಂಥದ್ದು. ಒಂದು ಬೆಲೆ ಏರಿಕೆ, 1 2 ಅಲ್ಲ, ಪ್ರತಿಯೊಂದು ಬೆಲೆ. ಬೆಳಿಗ್ಗೆ ಹೆಂಗಸರಿಗೆ ಅಡುಗೆ ಮಾಡೋ ಎಣ್ಣೆ ಜಾಸ್ತಿ, ರಾತ್ರಿ ಗಂಡಸರಿಗೆ ಕುಡಿಯೋ ಎಣ್ಣೆ. 22ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಯಾವುದೇ ರ್ಯಾಲಿ ಆಗಲಿ ಬಂದ್ ಆಗಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬಾರ್ದು ಅಂತ. ಅದೇ ಕಾಂಗ್ರೆಸ್ ಸರ್ಕಾರ, ನಾನು ಕೇಳಲಿಕ್ಕೆ ಬಯಸ್ತೇನೆ, ಅದೇ ಕಾಂಗ್ರೆಸ್ ಸರ್ಕಾರ ಭಾರತ್ ಜೋಡೋ ಯಾತ್ರೆ ಮಾಡಿದ್ರಿ, ಆವತ್ತು ನಿಮಗೆ ಈ ಕಾನೂನು ಪಾಲಿಸ್ಲಿಲ್ವಾ? ಅದೇ ಮೇಕೆದಾಟು ಯೋಜನೆಯನ್ನ ನೀವು ಕರೋನಾ ಇದ್ದಂಥ ಸಂದರ್ಭದಲ್ಲಿ, ಲಾಕ್ಡೌನ್ ಇದ್ದಂಥ ಸಂದರ್ಭದಲ್ಲಿ ನೀವು ಮಾಡಿದ್ರಲ್ಲ, ನಿಮಗೆ ಅನ್ವಯಿಸಲ್ವಾ? ಇವತ್ತು ನಾಚಿಕೆ ಆಗಲ್ವಾ? ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಈ ಡೊಂಗಿ ರಾಜಕಾರಣವನ್ನು ಬಿಡಿ, ಜನರ ಪರವಾಗಿ ನಿಲ್ಲಿ, ಇಲ್ಲ ಅಂದ್ರೆ ನಿಮಗೂ ಚೀಮಾರಿ ಹಾಕುವಂತ ಶಕ್ತಿ ಕನ್ನಡ ಪರ ಹೋರಾಟಗಾರರಿಗೆ ಇದೆ.